ಬೆಂಗಳೂರಿನಲ್ಲಿ ರಾತ್ರಿ ಆಗಿರುವ ಮಳೆಯಿಂದಾಗಿ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಮಳೆಯಿಂದಾಗಿ ಈ ನಿನ್ನೆ ರಾತ್ರಿ ತಡರಾತ್ರಿ ಮಳೆ ಏನಾಯ್ತಲ್ಲ, ಈ ಮಳೆ ನೀರು ಹಾಸ್ಟೆಲ್ಗೆ ನುಗ್ಗಿದೆ. ಹಂಗಾಗಿ ವಿದ್ಯಾರ್ಥಿಗಳು ಪರದಾಡುವಂಥ ಪರಿಸ್ಥಿತಿ ಇದೆ. ರಾಜಕಾಲುವೆ ಮುಚ್ಚಿ ಕಾಮಗಾರಿ ಮಾಡಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಸಮಸ್ಯೆ ಎದುರಾಗಿದೆ. ಮಳೆಯಿಂದ ಹಾಸ್ಟೆಲ್ ವಿದ್ಯಾರ್ಥಿಗಳು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿ ಮಳೆಯ ಅವಾಂತರದಿಂದಾಗಿ ಈ ಸಮಸ್ಯೆ ಎದುರಾಗಿದೆ. ವೈಟ್ ಫೀಲ್ಡ್ ಬಳಿಯ ಹೋಲಿ ಕ್ರಾಸ್ ಸ್ಕೂಲಲ್ಲಿ ಆಗಿರುವಂಥ ಘಟನೆ ಇದು. ಹಾಸ್ಟೆಲ್ನಲ್ಲಿದ್ದ ನೂರಾರು ಮಕ್ಕಳಿಗೆ ನರಕ ದರ್ಶನ ಆಗಿದೆ. ಪುರವಂಕರ ಗ್ರೂಪ್ ಕಾಮಗಾರಿಯಿಂದ ಹಾಸ್ಟೆಲ್ಗೆ ನೀರು ನುಗ್ಗಿರುವಂಥದ್ದು. ಅಲ್ಲಿ ಕಾಮಗಾರಿ ನಡೀತಾ ಇತ್ತಂತೆ. ಆ ಕಾಮಗಾರಿಯ ಎಡವಟ್ಟಿನಿಂದಾಗಿ ಮಕ್ಕಳು ಪರದಾಡುವಂಥ ಪರಿಸ್ಥಿತಿ, ಇಡೀ ರಾತ್ರಿ ಜಾಗರಣೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ರಾಜಕಾಲುವೆ ಮುಚ್ಚಿ ಕಾಮಗಾರಿಯನ್ನ ಪುರವಂಕರ ಗ್ರೂಪ್ ಏನಿದೆಯಲ್ಲ ಮಾಡ್ತಾ ಇರುವಂಥ ಗ್ರೂಪ್, ಅದು ಕಾಮಗಾರಿಯನ್ನು ಮಾಡ್ತಾ ಇರುವಂಥ ಗ್ರೂಪ್ ರಾಜಕಾಲುವೆ ಇಲ್ಲದ ಕಾರಣ ಹಾಸ್ಟೆಲ್ಗೆ ಆ ಮಳೆ ನೀರು ನುಗ್ಗಿದೆ. ಸುತ್ತಮುತ್ತಲಿನ ಮನೆಗಳಿಗೆ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಜೊತೆಗೆ ಇಡೀ ರಾತ್ರಿ ಜಾಗರಣೆ ಮಾಡುವಂಥ ಪರಿಸ್ಥಿತಿ ಆಯಿತು. BWSSB ಮತ್ತು BBMP ಅಧಿಕಾರಿಗಳ ಮೇಲೆ ಸ್ಥಳೀಯರು ಈಗ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಆ ದೃಶ್ಯಾವಳಿಯನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಹಾಸ್ಟೆಲ್ಗೆ ನುಗ್ಗಿರುವಂಥ ನೀರು ಯಾವ ರೀತಿಯಾಗಿ ಇದೆ ಅಂತೇಳಿ ಇಡೀ ರಾತ್ರಿ ಜಾಗರಣೆ ಮಾಡುವಂಥ ಪರಿಸ್ಥಿತಿ. ಇಲ್ಲಿ ಆ ಕಾಮಗಾರಿಯ ಸಿಬ್ಬಂದಿಗಳ ನಿರ್ಲಕ್ಷ್ಯ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮಳೆ ಬಂದರೆ ಏನಾಗತ್ತೆ ಅನ್ನೋದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಗಿತ್ತು. ಅಲ್ಲಿ ರಾಜಕಾಲುವೆಯನ್ನು ಮುಚ್ಚಿದ್ದರಿಂದ ನೀರು ಹಾಸ್ಟೆಲ್ಗೆ ನುಗ್ಗಿದೆ. ಆ ಮಕ್ಕಳು, ವಿದ್ಯಾರ್ಥಿಗಳು ಇಡೀ ರಾತ್ರಿ ಜಾಗರಣೆ ಮಾಡಿದ್ದಾರೆ. ನೋಡಿ, ಬೆಳಗ್ಗೆ ಎದ್ದು ಅವರೇ ಕ್ಲೀನ್ ಮಾಡ್ತಿದ್ದಾರೆ. ಆ ಹಾಸ್ಟೆಲ್ ಒಳಗೆ ನುಗ್ಗಿರುವಂಥ ನೀರನ್ನು ಹೊರ ಹಾಕುವಂಥ ಪ್ರಯತ್ನ ನಡೀತಾ ಇದೆ. ಈ ರೀತಿಯ ಸಮಸ್ಯೆ ಎದುರಾಗಿದೆ ಬೆಂಗಳೂರಿನಲ್ಲಿ. ಸ್ವಲ್ಪ ಮಳೆ ಜಾಸ್ತಿ ಆಯಿತು ಅಂತಂದರೆ ಸಾಕು, ಸಮಸ್ಯೆಗಳ ಮೇಲೆ ಸಮಸ್ಯೆ ಬೆಂಗಳೂರಿನಲ್ಲಿ ನಿರ್ಮಾಣ ಆಗ್ಬಿಡುತ್ತೆ. ಈ ಮಳೆಯಿಂದಾಗಿ ವಿದ್ಯಾರ್ಥಿಗಳು ಪರದಾಡುವಂಥ ಪರಿಸ್ಥಿತಿ. ಕಾಮಗಾರಿ ಮಾಡೋದೇ ತಪ್ಪೇನಿಲ್ಲ, ಆದರೆ ಮುಂಜಾಗ್ರತಾ ಕ್ರಮವಾಗಿ ಅಲ್ಲಿ ರಾಜಕಾಲುವೆಯನ್ನು ಬಂದ್ ಮಾಡೋದ್ರಿಂದ ಒಂದು ವೇಳೆ ಮಳೆ ಬಂದರೆ ಅದು ಎಲ್ಲಿ ಹೋಗುತ್ತೆ, ಯಾರಿಗೆ ಸಮಸ್ಯೆ ಆಗತ್ತೆ ಅಂತ ಎಚ್ಚೆತ್ಕೊಳ್ಬೇಕಾಗಿತ್ತು. ಆ ಕೆಲಸವನ್ನು ಮಾಡಿಲ್ಲ. ಅಲ್ಲಿರುವಂಥ ಸ್ಥಳೀಯರು ಈಗ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡುತ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಯಾಕೆ ಆ ರಾಜಕಾಲುವೆಯನ್ನ ಮುಚ್ಚಿ ಕಾಮಗಾರಿಯನ್ನು ಮಾಡಿದ್ರು ಅಂತೇಳಿ?
ಹೇಮಕುಮಾರ್, ಕಳೆದ ರಾತ್ರಿ ಸುರಿದಂತಹ ಭಾರೀ ಮಳೆಯಿಂದಾಗಿ ಬೆಂಗಳೂರಿನ ವೈಟ್ಫೀಲ್ಡ್ ಭಾಗದಲ್ಲಿರುವಂತಹ ಒಂದು ಶಾಲೆಯ ಹಾಸ್ಟೆಲ್ಗೆ ಮಳೆ ನೀರು ನುಗ್ಗಿ ಅಲ್ಲಿರುವಂತಹ ಮಕ್ಕಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇಡೀ ರಾತ್ರಿ ಆ ರಾಜಕಾಲುವೆ ಮುಚ್ಚಿದ್ದಂತಹ ಕಾರಣದಿಂದಾಗಿ ರಾಜಕಾಲುವೆಯಲ್ಲಿ ಹರಿಬೇಕಾಗಿದ್ದಂತಹ ನೀರು, ಕೊಳಚೆ ನೀರೆಲ್ಲವೂ ಕೂಡ ಆ ಹಾಸ್ಟೆಲ್ಗೆ ಸುತ್ತಮುತ್ತಲ ಮನೆಗಳಿಗೆ ನುಗ್ಗಿರುವಂತಹ ಪರಿಣಾಮದಿಂದಾಗಿ ಇಡೀ ರಾತ್ರಿ ಆ ಕೊಳಚೆ ನೀರು ಸೇರಿದಂತೆ ರಾಜಕಾಲುವೆಯಲ್ಲಿ ನುಗ್ಗಿದಂತಹ ಇತರೆ ವಸ್ತುಗಳೆಲ್ಲವೂ ಕೂಡ ಹಾಸ್ಟೆಲ್ಗೆ ನುಗ್ಗಿ ನುಗ್ಗಿ ಅಲ್ಲಿ ಅವಾಂತರ ಸೃಷ್ಟಿ ಮಾಡಿದೆ. ಇದೇ ಕಾರಣದಿಂದಾಗಿ ಅಲ್ಲಿರುವಂತಹ 50ಕ್ಕೂ ಹೆಚ್ಚು ಮಕ್ಕಳು ಇಡೀ ರಾತ್ರಿ ಆ ನೀರನ್ನ, ಕೊಳಚೆ ಬಂದಂತಹ ವಸ್ತುಗಳನ್ನೆಲ್ಲವೂ ಕೂಡ ಹೊರಗಾಕುವಂತಹ ಕೆಲಸ ಆಗಿದೆ. ಇಡೀ ಬೆಳಗ್ಗೆವರೆಗೂ ಕೂಡ ಮಕ್ಕಳಿಗೆ ನೀರು ಕುಡಿಯಕ್ಕೆ ನೀರು ವ್ಯವಸ್ಥೆ ಇಲ್ಲದೆ, ಜೊತೆಗೆ ಮಲಗಕ್ಕೆ ಏನು ವ್ಯವಸ್ಥೆ ಇಲ್ಲದೆ ಆ ನೀರನ್ನ ಹೊರಗಾಕುವಂತದ್ದೇ ಕೆಲಸ ಆಗಿದೆ. ಇದೆಲ್ಲದಕ್ಕೂ ಕೂಡ ಪ್ರಮುಖ ಕಾರಣ ಆಗಿರುವಂತದ್ದು ಪೂರ್ವಂಕರ ಗ್ರೂಪ್ ಕಾಮಗಾರಿ ಏನ್ ನಡೀತಾ ಇದೆ. ಅಲ್ಲಿ ಸುತ್ತಲೂ ಕೂಡ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದಾವೆ, ಅಪಾರ್ಟ್ಮೆಂಟ್ಗಳಿದಾವೆ. ಆ ಒಂದು ಅಪಾರ್ಟ್ಮೆಂಟ್ಗಳ ಕಟ್ಟುವಂತ ಸಂದರ್ಭದಲ್ಲಿ ಪೂರ್ವಂಕರ ಗ್ರೂಪ್ ಮೇಲೆ ಆರೋಪ ಮಾಡ್ತಿರುವಂತ ಸ್ಥಳೀಯರು ಆ ರಾಜಕಾಲುವೆ ಏನಿರುತ್ತೋ ಈ ಪ್ಲಾನಿಂಗ್ ಅಲ್ಲೂ ಕೂಡ ಈಗ ನಾವೇನು ವರದಿಯಲ್ಲಿ ತೋರಿಸ್ತಿರುವಂತಹ ಆ ಒಂದು ಜಾಗಗಳೇನಿದಾವೆ, ಆ ಜಾಗಗಳು ಸಂಪೂರ್ಣವಾಗಿ ಕೆಳಗಡೆ ಇರುವಂತಹ ಭಾಗದಲ್ಲಿ ರಾಜಕಾಲುವೆ ಇತ್ತು. ರಾಜಕಾಲುವೆಯನ್ನ ಸಂಪೂರ್ಣವಾಗಿ ಅಂದ್ರೆ ನ್ಯಾಚುರಲ್ ಹರಿಯುವಂತ ಜಾಗ ಏನಿರುತ್ತೋ ಅವೆಲ್ಲವನ್ನೂ ಕೂಡ ಅಡ್ಡಲಾಗಿ ಕಟ್ಟಿ ಅದ್ರ ಕೆಳಗಡೆ ಸಣ್ಣದೊಂದು ಪೈಪನ್ನ ಮಾಡಿ ಬಿಟ್ಟಿದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಮಾಹಿತಿ ಸ್ಥಳೀಯರು ಕೊಡ್ತಾ ಇರುವಂತದ್ದು. ಇದೇ ಕಾರಣಕ್ಕಾಗಿ ನ್ಯಾಚುರಲ್ ಆಗಿ ಹರಿತಿದ್ದಂತಹ ನೀರನ್ನ ಅಂದ್ರೆ ಪ್ರತ್ಯೇಕವಾಗಿ ಇವರೇ ಕ್ರಿಯೇಟ್ ಮಾಡ್ಕೊಂಡು ಬೇರೆ ಕಡೆ ಬಿಟ್ಟಿರುವಂತಹ ಕಾರಣದಿಂದಾಗಿ, ಜೊತೆಗೆ ಸಣ್ಣ ಪೈಪನ್ನ ರಾಜಕಾಲುವೆಯಲ್ಲಿ ಹರಿಬೇಕಾದಂತ ನೀರನ್ನ ಸಣ್ಣ ಪೈಪಲ್ಲಿ ಬಿಟ್ಟಿರುವಂತಹ ಕಾರಣದಿಂದಾಗಿ ಆ ನೀರು ರಾತ್ರಿ ಸುರಿದಂತ ಮಳೆ ದೊಡ್ಡ ಪ್ರಮಾಣದಲ್ಲಿ ಆಗಿರುವಂತಹ ಕಾರಣದಿಂದಾಗಿ ಇಡೀ ರಾತ್ರಿ ಸುರಿದಂತ ಮಳೆಯಿಂದಾಗಿ ಈ ಒಂದು ಭಾಗಕ್ಕೆ ಹಾಸ್ಟೆಲ್ ನಲ್ಲಿ ಸೇರಿದಂತೆ ಸುತ್ತಮುತ್ತಲ ಮನೆಗಳಿಗೆ ನೀರು ನುಗ್ಗಿರುವಂತದ್ದೇ ಪ್ರಮುಖವಾದಂತಹ ಕಾರಣ ಆಗಿದೆ. ಇದೆಲ್ಲದಕ್ಕೂ ಕೂಡ BWSSB, BBMP ಅಧಿಕಾರಿಗಳು ಕೂಡ ಶಾಮೀಲಾಗಿ ಈ ಒಂದು ರಾಜಕಾಲುವೆ ಮುಚ್ಚಲಿಕ್ಕೂ ಕೂಡ ಅವ್ರ ಮೇಲೆ ಆರೋಪ ಬರ್ತಾ ಇದೆ. ಹೀಗಾಗಿ ಪೂರ್ವಂಕರ ಗ್ರೂಪ್ ಸೇರಿದಂತೆ ಶಾಮೀಲಾಗಿರುವ ಅಧಿಕಾರಿಗಳ ಜೊತೆ ಎಲ್ಲರೂ ಏನ್ ಶಾಮೀಲಾಗಿದ್ರು ಅವರ ವಿರುದ್ಧವಾಗಿ ಕ್ರಮಕ್ಕೆ ಒತ್ತಾಯ ಮಾಡುವಂತ ಕೆಲಸ ಸ್ಥಳೀಯರು ಮಾಡ್ತಾ ಇರುವಂತದ್ದು. ಜೊತೆಗೆ ಕೂಡಲೇ ಕ್ರಮಕ್ಕೆ ಮುಂದಾಗಿ ಅಧಿಕಾರಿಗಳು ಯಾರೆಲ್ಲ ಶಾಮೀಲಾಗಿದ್ರೋ ಅವರನ್ನ ಕೆಲಸದಿಂದ ವಜಾ ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ ಹೇಮಕುಮಾರ್.
ಮಂಜುನಾಥ್, ಅಂದ್ರೆ ಅವರಿಗೆ ಮಾಹಿತಿ ಇರಲಿಲ್ವಾ ಈ ರೀತಿಯಾಗಿ ಬಂದಾದ್ರೆ ಇಲ್ಲಿ ಈ ರೀತಿಯ ಸಮಸ್ಯೆ ಆಗತ್ತೆ ಅಂತೇಳಿ ಗೊತ್ತಿದ್ರು ಕೂಡ ಮಾಡಿದ್ರ ಹೇಗೆ ಅಂತೇಳಿ?
ಯಾವುದೇ ಒಂದು ಕಾಮಗಾರಿ ಅಂತ ಬಂದಾಗ, ಜೊತೆಗೆ ದೊಡ್ಡ ದೊಡ್ಡ ಬಿಲ್ಡರ್ಗಳು, ದೊಡ್ಡ ದೊಡ್ಡ ಕಂಪನಿಗಳು ಅಂತ ಬಂದಾಗ ಅಧಿಕಾರಿಗಳು ಶಾಮೀಲಾಗ್ತಾರೆ ಎನ್ನುವಂತ ಆರೋಪ ಇದ್ದಿದ್ದೆ. ಜೊತೆಗೆ ರಾಜ್ಯ ಸರ್ಕಾರದ ಪ್ರಭಾವಿ ಒಬ್ಬ ಮಂತ್ರಿಗೆ ಸೇರಿರುವಂತಹ ಜಾಗ ಕೂಡ ಇದಾಗಿದೆ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಆರೋಪ ಮಾಡಲಾಗ್ತಾ ಇದೆ. ಇದೇ ಒಂದು ಕಾರಣಕ್ಕಾಗಿ ಅಧಿಕಾರಿಗಳು ಏನೂ ಮಾಡಕ್ಕಾಗದಂತ ಪರಿಸ್ಥಿತಿ ನಿರ್ಮಾಣ ಆಗಿ ರಾಜಕಾಲುವೆಗಳನ್ನ ಮುಚ್ಕೊಂಡು, ಜೊತೆಗೆ ನ್ಯಾಚುರಲ್ ಆಗಿ ಹರಿಯುವಂತ ನೀರು ಕಾಲುವೆಗಳೆಲ್ಲ ಇರ್ತವೆ ಅವೆಲ್ಲವನ್ನೂ ಕೂಡ ಮುಚ್ಚಿ ಅಡ್ಡಲಾಗಿ ಕಟ್ಟುವಂತಹ ಕಾರಣದಿಂದಾಗಿ ಜನಸಾಮಾನ್ಯರಿಗೆ ತೊಂದರೆಗೀಡು ಈಡು ಮಾಡುವಂತ ಕೆಲಸ ಮಾಡ್ತಾರೆ. ಅದಕ್ಕೆ ಪ್ರಮುಖವಾದಂತಹ ಮತ್ತೊಂದು ಉದಾಹರಣೆ ಇದಾಗಿದೆ. ಹೀಗಾಗಿ ಯಾರೇ ಕೂಡ ಇದರಲ್ಲಿ ಭಾಗಿಯಾಗಿದ್ರು ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನೋಡ್ಕೊಳ್ಬೇಕು. ಅದನ್ನ ಹೊರತುಪಡಿಸಿ ತೊಂದರೆ ಗೀಡು ಮಾಡುವಂತ ಕೆಲಸ ಅಧಿಕಾರಿಗಳು ಮಾಡಿದ್ದಾರೆ. ಹೀಗಾಗಿ ಎಲ್ಲರ ವಿರುದ್ಧವಾಗಿಯೂ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮಕ್ಕೆ ಮುಂದಾದ್ರೆ ಬೆಟರ್ ಎನ್ನುವಂತಹ ಮಾಹಿತಿಯನ್ನ ಸ್ಥಳೀಯರು ಕೂಡ ಆರೋಪದ ಮೂಲಕವಾಗಿ, ಆಕ್ರೋಶದ ಮೂಲಕವಾಗಿ ಅವರ ಮೇಲೆ ಹಾಕ್ಲಾಗ್ತಾ ಇದೆ. Hemakumar.
Yes, okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಹಾಸ್ಟೆಲ್ ಅದು, ವಿದ್ಯಾರ್ಥಿಗಳೇ ಇರ್ತಾರೆ. ಯಾವ ರೀತಿಯಾಗಿ ಹಾಸ್ಟೆಲ್ ಒಳಗೆ ಆ ನೀರು ನುಗ್ಗಿದೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಇಡೀ ರಾತ್ರಿ ಜಾಗರಣೆ ಮಾಡುವಂಥ ಪರಿಸ್ಥಿತಿ ಅದು. ದಯವಿಟ್ಟು ನೋಡ್ತಾ ಇದ್ರೇ ಬೇಸರ ಆಗತ್ತೆ. ರಾಜಕಾಲುವೆಯನ್ನು ಮುಚ್ಚಿ ಈ ರೀತಿಯಾಗಿ ಇನ್ನೊಬ್ಬರಿಗೆ ಸಮಸ್ಯೆ ಕೊಡ್ತೀರಾ ಅಂತಂದ್ರೆ ಏನು ಹೇಳಬೇಕು ಅಂತೇಳಿ. ನೋಡಿ, ಬೆಳಗ್ಗೆ ಎದ್ದು ಅವರೇ ಕ್ಲೀನ್ ಮಾಡ್ತಿದ್ದಾರೆ. ಇದು ಯಾರು ಗಮನಕ್ಕೆ ಬರಲಿಲ್ವಾ? ಇದು ಇದುವರೆಗೂ ಕೂಡ ಬಂದಿಲ್ವಾ? ಏನು ಮಾಡ್ತಿದ್ದಾರೆ ಅಲ್ಲಿರುವಂಥ ಅಧಿಕಾರಿಗಳು? ಅದು ಬಂದ್ ಮಾಡಿದ್ರೆ ಎಲ್ಲಿ ಹೋಗುತ್ತೆ, ಏನು ಸಮಸ್ಯೆ ಆಗತ್ತೆ ಅಂತ ಗೊತ್ತಿದ್ರು ಕೂಡ ಸೈಲೆಂಟ್ ಇರೋದು ಯಾಕೆ, ಸುಮ್ಮನೆ ಇರೋದು ಯಾಕೆ ಅಂತೇಳಿ. ಯಾರು ಹೇಳೋರಿಲ್ವಾ, ಕೇಳೋರಿಲ್ಲ ಅಂತಾನ? ಎದ್ದು ಸ್ಕೂಲಿಗೆ ಹೋಗಬೇಕು, ಕಾಲೇಜಿಗೆ ಹೋಗಬೇಕು ಅಂತ ಅನ್ನುವಂಥ ವಿದ್ಯಾರ್ಥಿಗಳು ಎದ್ದು ಕ್ಲೀನ್ ಮಾಡುವಂಥ ಪರಿಸ್ಥಿತಿ ಇದೆ. ಹಾಸ್ಟೆಲ್ ಒಳಗೆ ನುಗ್ಗಿ ಈ ರೀತಿಯಾಗಿ ಅವಾಂತರ ಸೃಷ್ಟಿಯಾಗಿದೆ. ಇದೆಲ್ಲ ಸಮಸ್ಯೆ ಇದ್ರೂ ಕೂಡ ಅಧಿಕಾರಿಗಳು ಗೊತ್ತಿದ್ರೂ ಗೊತ್ತಿಲ್ದಂಗೆ ಇರ್ತಾರಲ್ಲ, ಏನು ಹೇಳಬೇಕು ಅಂತೇಳಿ ಅಲ್ಲಿರುವಂಥ ಸ್ಥಳೀಯರು ಆಕ್ರೋಶವನ್ನು ಹೊರ ಹಾಕ್ತಿದ್ದಾರೆ. ಈ ರೀತಿಯ ಸಮಸ್ಯೆ ಆದರೆ ಏನು ಮಾಡಬೇಕು ಅಂತೇಳಿ. ಇನ್ನು ನಮ್ಮ ಜೊತೆಗೆ ಈ ಬಗ್ಗೆ ಮಾತನಾಡೋದಕ್ಕೆ ಸ್ಥಳೀಯರಾಗಿರುವಂಥ ಸಂದೀಪ್ ಅವರು ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸಂದೀಪ್ ಅವರೇ ನಮಸ್ಕಾರ. ಸಂದೀಪ್ ಅವರೇ, ನನ್ನ ವಾಯ್ಸ್ ಕೇಳಿಸ್ತಾ ಇದ್ರೆ ಇದೇನು ಪ್ರತಿ ಟೈಮ್ ಹಿಂಗಾಗತ್ತಾ ಅಥವಾ ಹೆಂಗೆ ಇದು ಎಡವಟ್?
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ. ನಮ್ ವಾಯ್ಸ್ ಕೇಳಿಸ್ತಾ ಇದೆಯಾ?
ಸಂದೀಪ್ ಅವರೀಗ ಪ್ರತಿ ಟೈಮ್ ಹಿಂಗಾಗತ್ತಾ ಹೆಂಗೆ ಅಂತೇಳಿ, ಯಾಕೆ ಈ ನಿರ್ಲಕ್ಷ್ಯ ಅಂತ?
ಹಲೋ, ಹಾ, ಇದು ಆಕ್ಚುಲಿ ಈ ಕೆಲಸ ನಡೆಯಕ್ ಮೊದಲೇ ನಾವು ಅಧಿಕಾರಿಗಳಿಗೆ ತಿಳಿಸಿದ್ದೀವಿ.
ಹ್ಮ್
ಸೆಪ್ಟೆಂಬರ್ ಅಲ್ಲೇ ಲೆಟರ್ ಕಳಿಸಿ ರೆವೆನ್ಯೂ ಮಿನಿಸ್ಟರ್ಗೆ, BBMP ಕಮಿಷನರ್ಗೆ, ಹಲವಾರು ಅಫಿಷಿಯಲ್ಸ್ಗೆ ತಿಳಿಸಿದ್ದೀವಿ. ಈ ತರ ಏನೋ ನಡೆಯಕ್ ಮಾಡಕ್ ಹೊರಟಿದ್ದಾರೆ ಇವ್ರು, ಏನೇನೋ ರಾಜಕಾಲುವೆ ಮುಚ್ಚೋ ಏನೋ ಕೆಲ್ಸಕ್ಕೆ ಹೊರಟಿದ್ದಾರೆ, ಈಗ್ಲೇ ಏನಾದ್ರೂ ಕ್ರಮ ತಗೊಳ್ಳಿ ಅಂತ ಅವಾಗ್ಲೇ ವಾರ್ನ್ ಮಾಡಿದ್ವಿ. ಆದ್ರೂ ಅವ್ರು ಏನ್ ಮಾಡ್ಲಿಲ್ಲ.
ಹ್ಮ್
ಮತ್ತೆ 16ನೇ ತಾರೀಕು ಸೆಪ್ಟೆಂಬರ್ಗೆ ಇವ್ರು ಮುಚ್ಚಿಬಿಟ್ಟಿದ್ದಾರೆ ರಾಜಕಾಲುವೆ ಮುಚ್ಚಿ, ಆ ಇಡೀ ರಾಜಕಾಲುವೆಯಲ್ಲಿ ಮಣ್ಣು ತುಂಬಿ ಇದು ಫಂಕ್ಷನಿಂಗ್ ಅಂದ್ರೆ ಗೌರ್ಮೆಂಟ್ ರೆಕಾರ್ಡ್ಸ್ ಅಲ್ಲಿ ಏನೋ ತಪ್ಪಿದೆ, ಅದು ರಾಜಕಾಲುವೆ ವಿಲೇಜ್ ಮ್ಯಾಪ್ ಅಲ್ಲಿ ತೋರ್ಸಿಲ್ಲ ಅಂತ ಇವರು ಈಗ ಫಂಕ್ಷನಿಂಗ್ ರಾಜಕಾಲುವೆ ಮುಚ್ಚಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ನೀರೆಲ್ಲಿ ಹೋಗುತ್ತೆ? ಆ ವ್ಯಾಲಿ ಇರತ್ತಲ್ಲ ಒಂದ್ ಜಾಗದಲ್ಲಿ ಟಾಪೋಗ್ರಫಿ, ಆ ವ್ಯಾಲಿ ಕೆಳಗಿರೋ ಪಾಯಿಂಟ್ ಅಲ್ಲೇ ರಾಜಕಾಲುವೆ ಬರೋದು, ಅಲ್ಲೇ ನೀರ್ ಬಂದ್ ಸೇರತ್ತೆ, ಅಲ್ಲಿಂದಾನೇ ಹೋಗ್ಬೇಕು.
ಹ್ಮ್
ಅದು ಸುಮ್ನೆ ವಿಲೇಜ್ ಮ್ಯಾಪ್ ಅಲ್ಲಿ ಇಲ್ಲ ಅಂತ ಇವ್ರು ತೆಗಿಯಕ್ ಆಗಲ್ಲ, ಯಾಕಂದ್ರೆ ನೀರೆಲ್ಲಿ ಹೋಗುತ್ತೆ, ಮತ್ತೆ ಫ್ಲಡ್ ಆಗಲ್ವಾ? ಇವ್ರು ಹಂಗೆ ಇದ್ದಕ್ಕಿದ್ದಂಗೆ ಮುಚ್ಚಿಬಿಟ್ಟಿದ್ದಾರೆ.
ಹೌದು.
ಸ್ಕೂಲ್ ಒಳಗಡೆ ಫ್ಲಡ್ ಆಯ್ತು. ಸ್ಕೂಲ್ ಅವ್ರು ಏನ್ ಮಾಡಿದ್ರು, ಇನ್ನೂ ಮೇಲಕ್ಕೆ ಹೋಗ್ಬಿಟ್ಟು ಮುಚ್ಚಿಬಿಟ್ರು. ಅವಾಗ ಅಪಾರ್ಟ್ಮೆಂಟ್ ಅಲ್ಲೆಲ್ಲ ಫ್ಲಡ್ ಆಯ್ತು. ಆಮೇಲೆ ಇನ್ನು ಅಪಾರ್ಟ್ಮೆಂಟ್ ಅವ್ರು ಅದ್ರ ಮೇಲೆ ಇರೋ ರಾಜಕಾಲುವೆ ಮುಚ್ಚಿಬಿಟ್ಟ ಮೇಲೆ ಅಭಯಧಾಮ ರೋಡು, ಡಿಸಲ್ವಾ ಲೇಔಟ್ ಎಲ್ಲ ಫ್ಲಡ್ ಆಯ್ತು. ಅದಾದ್ಮೇಲೆ BBMP ಅವರು, BWS ಬಂದ್ಬಿಟ್ಟು ಏನ್ ಮಾಡಿದ್ದಾರೆ, ಆ ರಾಜಕಾಲುವೆ ಮೊದಲು ಮುಚ್ಚಿದ್ರಲ್ಲ ಸರ್ವೆ 50-51, ಅದ್ಯಾವ್ದೋ ಪೂರ್ವಾಂಕರ ಗ್ರೂಪ್ ಅಂತೆ ಅವ್ರು ಮಾಡ್ತಾ ಇರೋದ್ ಕೆಲಸ, ಮತ್ತೆ ವೈಟ್ ಫೀಲ್ಡ್ ವೆಂಚರ್ಸ್ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇವ್ರೇನ್ ಮಾಡಿದಾರೆ, ಅಲ್ಲಿ ಮುಚ್ಚಿರೋ ಜಾಗನ ಈ ಅಧಿಕಾರಿಗಳು ಬಂದ್ಬಿಟ್ಟು ಅಲ್ಲಿಂದ ದೊಡ್ಡ ರಾಜಕಾಲುವೆನ ಡೈವರ್ಟ್ ಮಾಡಿ ಒಂದ್ ಚಿಕ್ಕ ಅಂಡರ್ ಗ್ರೌಂಡ್ ಟ್ರೈನ್, ಅಂದ್ರೆ UGD ಇದೆಯಲ್ಲ BWSSB, ಅದಕ್ಕೆ ಕನ್ವರ್ಟ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅದೆಲ್ಲಿ ತಡೆಯತ್ತೆ? ಇಷ್ಟೊಂದು ದೊಡ್ಡ ರಾಜಕಾಲುವೆಯಲ್ಲಿ ಮಳೆ ಬರೋ ನೀರು ಒಂದ್ ಚಿಕ್ಕ UGD ಅಲ್ಲಿ ಎಲ್ಲಾದ್ರೂ ತಡೆಯತ್ತಾ?
ಹ್ಮ್ ಹ್ಮ್
ಅದ್ ತಡೀಲಿಲ್ಲ. ಅದಕ್ಕೆ ಮತ್ತೆ ನೋಡಿ ಫುಲ್ ರಿವರ್ಸ್ ಫ್ಲಡ್ ಆಯ್ತು. ಸ್ಕೂಲ್ ಕಾಂಪೌಂಡ್ ಪೂರ್ತಿ ನೀರ್ ನಿನ್ನೆ ಹಾಸ್ಟೆಲ್ ಒಳಗಡೆ ಎಲ್ಲ ಹೋಯ್ತು.
ಮಕ್ಕಳಿಗೆ ನಿದ್ದೆ ಇಲ್ಲ, ಅವರೆಲ್ಲ ಮೇಲ್ಗಡೆ ಟೆರೆಸ್ ಮೇಲೆಲ್ಲ ಹೋಗಿ ಕೂತ್ಕೊಂಡು ಎಷ್ಟು ಕಷ್ಟ ಆಯ್ತು. ಮತ್ತೆ ಕೆಳಗಡೆ ECC road ವರ್ಗೂ ಫ್ಲಡ್ಡಿಂಗ್ ಇದೆ.
ಹ್ಞೂ
ಯಾಕಂದ್ರೆ ಆ ನೀರೆಲ್ಲ ಓವರ್ಫ್ಲೋ ಆಗಿ ರಸ್ತೆಯಿಂದ ಬಂದು Muneshwaran temple road, ECC road ಎಲ್ಲ ಫ್ಲಡ್ ಆಯ್ತು.
ಹ್ಞೂ
ಇದು ಕಷ್ಟ ಏನಂದ್ರೆ, ನಾವು ಒಂದ್ ತಿಂಗಳ ಮುಂಚೆನೆ ಅಧಿಕಾರಿಗಳು ತಿಳಿಸಿದ್ರಿ, ಈ ತರ ಏನೋ ನಡೆಯಕ್ ಹೋಗ್ತಾ ಇದೆ, ನೀವು ಈಗಲೇ ಏನಾದ್ರು ಕ್ರಮ ತಗೊಂಡು ಪ್ರಿವೆನ್ಷನ್ ಮಾಡಿ ಅಂತ.
ಓಕೆ. ಹಾಂ
ಅವ್ರು ಯಾರೂ ರೆಸ್ಪಾಂಡ್ ಮಾಡಿಲ್ಲ.
ಹ್ಞೂ ಹ್ಞೂ
ರೆವೆನ್ಯೂ ಮಿನಿಸ್ಟರ್ ಸ್ವತಃ ಫಾರ್ವರ್ಡ್ ಮಾಡಿದ್ದಾರೆ BBMP ಕಮಿಷನರ್ಗೆ, ಈ ತರ ಇದೆ ನೋಡಿ ಚೆಕ್ ಮಾಡಿ ಅಂತ.
ಹ್ಞೂ
ಆದ್ರೂ ಏನೂ ರೆಸ್ಪಾನ್ಸ್ ಆಗಿಲ್ಲ. ಇದೇ ನಮ್ಮ ಆಡಳಿತದ್ದು ಕಷ್ಟ.
ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗಿರುವಂಥ ಎಡವಟ್ಟು ಇದು.
ಹೌದು,
ಅಲ್ಲ, ಮಕ್ಕಳಿಂದ ಕ್ಲೀನ್ ಮಾಡಿಸ್ತಾ ಇದ್ದಾರಲ್ಲ, ಅದು ಹೆಂಗೆ?
ಎಲ್ರಿಗೂ ಗೊತ್ತೂ ಇದೆ ಈ ಸಮಸ್ಯೆ ಏನು ಅಂತ, ಎಲ್ಲಾ ಡಿಪಾರ್ಟ್ಮೆಂಟ್ ಅವ್ರಿಗೂ ಗೊತ್ತಿದೆ.
ಅಲ್ಲಿ ಯಾರು ಇಲ್ವಾ ಹಾಸ್ಟೆಲಲ್ಲಿ ವಾರ್ಡನ್ನು, ಕೆಲಸ ಮಾಡೋರು?
ಹೌದು ಸರ್.
ಅದೇ ಮಕ್ಕಳೇ ಕ್ಲೀನ್ ಮಾಡ್ತಿದಾರಲ್ಲ.
ಏನ್ ಸರ್, ಏನ್ ಹೇಳ್ತೀರಾ?
ಅಲ್ಲ, ಹಾಸ್ಟೆಲಲ್ಲಿ ಆ ಮಕ್ಕಳು ಕ್ಲೀನಿಂಗ್ ಮಾಡ್ತಿದಾರಲ್ಲ, ಕ್ಲೀನ್ ಮಕ್ಕಳೇ ಮಾಡ್ತಿದ್ದಾರೆ, ಅಲ್ಲಿ ಯಾರು ಇಲ್ವಾ?
ಹೌದು ಹೌದು, ಅವ್ರಿಗೆ ನಿನ್ನೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ.
ಹಾಂ
ಅವರೆಲ್ಲ ಎದ್ದು ಇದ್ದು ಸರಿಯಾಗಿ ನಿದ್ದೆನೂ ಆಗಿಲ್ಲ. ಬೆಳಿಗ್ಗೆ ಫುಲ್ ನೀರೆಲ್ಲ ಆಚೆ ಚೆಲ್ಬಿಟ್ಟು ಕ್ಲೀನ್ ಮಾಡೋದು ನೋಡಿ ಎಂತ ಕಣ್ಣಿಗೆ ಕಾಣಿಸ್ತಾ ಇದೆಯಲ್ಲ. ಇದು ಈ ತರ ಆಗತ್ತೆ ಅಂತ ನಾವು ಒಂದ್ ತಿಂಗಳ ಮುಂಚೆ ಹೇಳಿದ್ದೀವಿ. ಇಮೇಲ್ ಇದೆ ನಮ್ಮ ಹತ್ರ, ನಾವು ಕಳ್ಸಿ ಅದನ್ನ ಅಧಿಕಾರಿಗಳು ಫಾರ್ವರ್ಡ್ ಮಾಡಿದ್ದಾರೆ.
ಹ್ಞೂ ಹ್ಞೂ
BBMP commissioner local zone ಆಫೀಸರ್ಸ್ಗೆ forward ಮಾಡಿದ್ದಾರೆ. ರೆವೆನ್ಯೂ ಮಿನಿಸ್ಟರ್ ಬಂದು ಎಲ್ರಿಗೂ ಫಾರ್ವರ್ಡ್ ಮಾಡಿದ್ದಾರೆ. SW department ಅವ್ರಿಗೂ ತಿಳಿಸಿದ್ದಾರೆ. ಇವರೆಲ್ಲ ನೋಡಿ, ಇವ್ರು ಎಲ್ರದ್ದು ನಿರ್ಲಕ್ಷ್ಯತೆ, ಯಾರು ಒಂದು ಆಕ್ಷನ್ ತಗೊಂಡಿಲ್ಲ. ಮತ್ತೆ ಆ ಪ್ರೈವೇಟ್ ಸೈಟ್ ಓನರು ಬಂದ್ಬಿಟ್ಟು ಇದ್ದಕ್ಕಿದ್ದಂಗೆ ಅವ್ನ ಇಷ್ಟ ಬಂದಂಗೆ ನಿಲ್ಸಿದಾನೆ ರಾಜಕಾಲುವೆನ. ಹಂಗ್ ಮಾಡ್ಬೋದಾ?
ಹ್ಞೂ
ರಾಜಕಾಲುವೆ ಬಂದು ಪಬ್ಲಿಕ್ ಪ್ರಾಪರ್ಟಿ ಅಲ್ವಾ, ಅವರ ಸ್ವಂತ ಜಾಗ ಅಲ್ಲ ರಾಜಕಾಲುವೆ.
ಹೌದು.
ಅವ್ರು ಯಾವಾಗ ಬೇಕಾದ್ರೂ ಓಪನ್ ಮಾಡೋದು, ಕ್ಲೋಸ್ ಮಾಡೋದು.
ಹ್ಞೂ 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 ಅಲ್ಲ, ಈಗ ಆಯಿತು, ಈಗ ನೀವು ಒಂದು ತಿಂಗಳ ಮುಂಚೆನೇ ಹೇಳಿದ್ರಿ, ಆದರೂ ಕೂಡ ಎಚ್ಚೆತ್ಕೊಂಡಿಲ್ಲ. ಬಟ್ ಇದನ್ನು ನೋಡಿದಾಗ ಏನು ಹೇಳ್ತಾರೆ ಈಗ ಅವರು?
ಈಗ ಇವತ್ತು ಯಾವ್ದೋ ರೆಸ್ಪಾನ್ಸ್ ಬಂದಿಲ್ಲ. ನಮ್ಮ ವಾರ್ಡ್ ಕಮಿಟಿ ಗ್ರೂಪ್ ಅಲ್ಲೆಲ್ಲ ಹಾಕ್ತಾ ಇದೀವಿ, ಆಫೀಷಿಯಲ್ಸ್ ಯಾವ್ದೋ ರೆಸ್ಪಾನ್ಸ್ ಬಂದಿಲ್ಲ. ಇನ್ನೊಂದು ಏನಂದ್ರೆ, ನಾವು ಇದು ಮೊದಲು ಒಂದ್ಸರಿ ಇದ್ರ ಬಗ್ಗೆ ಟ್ವೀಟ್ ಮಾಡಿದಾಗ KJ George minister ಆಗಿದಾರಲ್ಲ, ಎನರ್ಜಿ ಮಿನಿಸ್ಟರ್, ಅವರು ಸ್ವತಃ ರೆಸ್ಪಾಂಡ್ ಮಾಡಿದ್ರು, ನಮ್ ಜಾಗ ನಮ್ ಕಂಪನಿ ವೈಟ್ ಫೀಲ್ಡ್ ವೆಂಚರ್ಸ್ ಮಾಡ್ತಾರೆ ಈ ಕೆಲಸಗಳು, ಇಲ್ಲಿ ರಾಜಕಾಲುವೆ ಇಲ್ಲ ಅದು ಇದು ಅಂತೆಲ್ಲ ಅವರೇ ರೆಸ್ಪಾನ್ಸ್ ಮಾಡಿದ್ದಾರೆ ಟ್ವೀಟ್ ಅಲ್ಲಿ.
ಹ್ಞೂ
ನಮ್ಮ ಹತ್ರ ಟ್ವೀಟ್ ಪಿಕ್ಚರ್ ಇದೆ.
ಹಾಂ
ಸೊ ಮೋಸ್ಟ್ಲಿ ಇದು ಯಾವ್ದೋ ಮಿನಿಸ್ಟರ್ ಇನ್ವಾಲ್ವ್ ಆಗಿರೋದ್ರಿಂದ ಇವ್ರು ಯಾರು ಆಕ್ಷನ್ ತಗೊಳ್ತಾ ಇಲ್ವೋ ಏನೋ ಗೊತ್ತಿಲ್ಲ, ಇದನ್ನ ಬೆದರಿಕೆಗೆ ಬಂದಿದಾರೋ ಏನೋ ಗೊತ್ತಿಲ್ಲ. ನೋಡಿ, ಇಷ್ಟು ಇರ್ರೆಸ್ಪಾನ್ಸಿಬಲ್ ಆಗಿದ್ದಾರೆ ಜನ.
okay okay okay, thank you.
ಆಡಳಿತದಲ್ಲಿರೋ ಜನನೂ ಇರ್ರೆಸ್ಪಾನ್ಸಿಬಲ್, ಮಿನಿಸ್ಟರ್ಗಳು ಇರ್ರೆಸ್ಪಾನ್ಸಿಬಲ್. ಅಲ್ಲಿರೋ ಜನ ಎಲ್ಲ ಹೋಗ್ಬಿಟ್ಟು ಅವ್ರ ಹತ್ರ ಬೇಡ್ಕೊಂಡಿದ್ದಾರೆ, ನೀವು ಈ ತರ ಬ್ಲಾಕ್ ಮಾಡ್ಬೇಡಿ, ಇಲ್ಲೆಲ್ಲ ಫ್ಲಡಿಂಗ್ ಆಗ್ತಿದೆ ಅದು ಇದು ಅಂತ. ಸ್ಕೂಲರ್ ಈಗಾಗ್ಲೇ ಒಂದ್ 2 ಲಕ್ಷ ಖರ್ಚು ಮಾಡಿದ್ದಾರೆ.
ಹ್ಞೂ
ಸುವೇಜ್ ಅವ್ರು ಬ್ಲಾಕ್ ಮಾಡಿದ್ಮೇಲೆ ಅವ್ರು ಹೋಗಿ ಬ್ಲಾಕ್ ಮಾಡಿದ್ದು, ಮತ್ತೆ ಅದನ್ನ ತೆಗ್ಸಿದ್ದು, ಮತ್ತೆ ಒಳಗಡೆ ಎಲ್ಲ ಕೆಲಸ ಮಾಡ್ಸಿದ್ದು.
ಅಲ್ಲ, ಜವಾಬ್ದಾರಿನೇ ಇಲ್ಲದೆ ಇರೋರಿಗೆ ಏನು ಹೇಳಬೇಕು ಅಂಥೇಳಿ. ಆ ಜವಾಬ್ದಾರಿ ಇದ್ದಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ ಅದು.
ಏನ್ ಸರ್?
ಹೌದು, ಇದು ಆಕ್ಚುಲಿ ಚೀಫ್ ಮಿನಿಸ್ಟರ್ ಮತ್ತೆ DK Shivakumar ಅವರು ಇದ್ದಾರಲ್ಲ, ಸಿಟಿ ಡೆವಲಪ್ಮೆಂಟ್ ಮಿನಿಸ್ಟರ್, ಇವರಿಬ್ರು ಇನ್ವಾಲ್ವ್ ಆಗಿ ಇದನ್ನ ಸಾಲ್ವ್ ಮಾಡ್ಬೇಕು. ಯಾಕಂದ್ರೆ ಅಧಿಕಾರ ಇರೋ ಒಂದು ಪ್ರಮುಖವಾದ ಮಿನಿಸ್ಟರ್ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಈ ಆಫೀಸರ್ಸ್ಗೆಲ್ಲ ಅವ್ರು ಎದುರಿಸಕ್ಕೆ ಭಯ. ಸೊ ಚೀಫ್ ಮಿನಿಸ್ಟರ್ ಅವರೇ ಇದ್ರಲ್ಲಿ ಇನ್ವಾಲ್ವ್ ಆಗ್ಬೇಕಾಗುತ್ತೆ. ಇಲ್ಲಾಂದ್ರೆ ಆ ಪಾಪ ಅಲ್ಲಿ ಈಗ ನೋಡಿ, ಫ್ಲಡಿಂಗ್ ಆಗಿದ್ದಕ್ಕೆ ಯಾರಿಗೂ ಏನು ಯಾರು ಇಂಜುರಿ ಮತ್ತೆ ಯಾರು ಸಾವಾಗ್ಲಿಲ್ಲ. ಆದ್ರೆ ಪ್ರಾಪರ್ಟಿ ಡ್ಯಾಮೇಜ್ ಸುಮಾರು ಆಗಿದೆ. ಇದು ಪೊಲೀಸ್ ಇಶ್ಯೂನು ಆಗ್ಬೇಕು.
ಹೌದು ಹೌದು ಹೌದು, ಖಂಡಿತ ಖಂಡಿತ.
ಹೌದು.
ಓಕೆ, thank you Sandeep ಅವರೇ Zee Kannada News ಜೊತೆ ಮಾತನಾಡಿದ್ದಕ್ಕೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ರಿ, ನಿಜವಾಗ್ಲೂ ಕೂಡ ಬೇಸರ ಆಗತ್ತೆ ಇಂಥ ಪರಿಸ್ಥಿತಿ ಆ ಮಕ್ಕಳಿಗೆ ಬರುತ್ತೆ ಅಂತಂದರೆ. ನೋಡಿ ಪಾಪ ಮಕ್ಕಳೇ ಕ್ಲೀನ್ ಮಾಡ್ತಿದ್ದಾರೆ. ಒಂದು ತಿಂಗಳ ಮುಂಚೆನೇ ಮೇಲ್ ಮಾಡಿದ್ರಂತೆ, ಈ ರೀತಿಯಾಗಿ ಅಲ್ಲಿ ರಾಜಕಾಲುವೆನ ಕ್ಲೋಸ್ ಮಾಡಲಾಗಿದೆ, ಇದು ಬೇಡ, ಮಳೆ ಆದರೆ ಈ ರೀತಿಯಾಗಿ ಸಮಸ್ಯೆ ಆಗತ್ತೆ ಅಂತ, ಮನೆಯೊಳಗೆ ನುಗ್ಗತ್ತೆ, ಹಾಸ್ಟೆಲ್ ಒಳಗೆ ನುಗ್ಗತ್ತೆ, ಅವಾಂತರ ಸೃಷ್ಟಿ ಆಗತ್ತೆ, ಬೇಡ ಅಂತ ಹೇಳಿದರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗೇನು ಹೇಳ್ತಾರೆ ಅಧಿಕಾರಿಗಳು, ಅದು ಉತ್ತರ ಬೇಕಿವಾಗ. ಒಂದು ತಿಂಗಳ ಹೇಳಿದ್ರಲ್ಲ ನಿಮಗೆ, ಬಟ್ ಇದನ್ನು ನೋಡಿ ನೀವೇ ಈಗೇನು ಹೇಳ್ತೀರಿ ಅಂತ. ಎಲ್ಲ ಶಾಮೀಲಾಗಿ ಯಾರೋ ಬಡವರು ಇಲ್ಲಿ ಅಮಾಯಕರಾಗ್ತಿದ್ದಾರೆ, ಇಲ್ಲಿ ಬಡವರು ಬಲಿ ಆಗ್ತಿದ್ದಾರೆ, ಇಲ್ಲಿ ಅಮಾಯಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಲ್ಲ, ಯಾವುದೋ ಗ್ರೂಪ್ ಅಂತೆ ಅದು. ಅಲ್ಲಿ ಕಾಮಗಾರಿ ನಡೀತಾ ಇದೆ, ಕಾಮಗಾರಿ ನಡೀತಾ ಇದ್ರೂ ಕೂಡ ನಡೀಲಿ, ಅದೇನು ತಪ್ಪೇನಿಲ್ಲ. ಆದರೆ ಮಳೆ ಬಂದರೆ ಏನು ಸಮಸ್ಯೆ ಆಗತ್ತೆ ಅಂತ ಅಲ್ಲಿರುವಂಥ ಸ್ಥಳೀಯರು ಮಾಹಿತಿ ಕೊಟ್ಟಿದ್ದಾರೆ, ಈ ಕಾಲುವಿನ ಮುಚ್ಚಬೇಡಿ ಅಂಥೇಳಿ. ಇದೆಲ್ಲ ಆಗಿದ್ರೂ ಕೂಡ ಇದೆಲ್ಲ ಕಣ್ಮುಂದೆ ಕಾಣ್ತಾ ಇದೆ ನೋಡಿ. ಇಲ್ಲಿ ಬೆಳಗಿದು ನಿನ್ನೆ ರಾತ್ರಿಯಿಂದ ಆಗಿರೋದು, ಇದುವರೆಗೂ ಕೂಡ ಒಬ್ಬ ಅಧಿಕಾರಿ ಬಂದು ಮಾತಾಡಿಲ್ಲ ಅದರ ಬಗ್ಗೆ. ಆ ಮಕ್ಕಳ ಪರಿಸ್ಥಿತಿ ಏನು, ಈಗ ಬೆಳಗ್ಗೆ ಊಟ ಮಾಡಿದಾರಾ ಇಲ್ಲ, ಟಿಫನ್ ಆಗಿದೆಯಾ ಇಲ್ಲ, ಆಮೇಲೆ ಅಲ್ಲಿರುವಂಥ ಹಾಸ್ಟೆಲ್ ವಾರ್ಡನ್ ಏನು ಪತ್ತೆನೇ ಇಲ್ಲ ಆತಂದು. ಆ ಮಕ್ಕಳೇ ಬೆಳಗ್ಗೆ ಎದ್ದು ಅವರೇ ಕ್ಲೀನ್ ಮಾಡ್ತಿದ್ದಾರೆ ಸ್ಕೂಲ್ ಬಿಟ್ಟು. ಇವತ್ತು ಸಂಡೇ ಬೇರೆ ಬಿಡಿ. ಅಲ್ಲ, ಈ ರೀತಿಯಾಗಿ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ರೆ ನಿಮ್ಮ ಕಾಳಜಿ ಎಲ್ಲಿದೆ ಅಂಥೇಳಿ, ನೀವು ತಮ್ಮ ಜವಾಬ್ದಾರಿಯನ್ನು ಮರೆತು ಈ ರೀತಿಯಾಗಿ ಮಾಡಿದ್ರೆ ಏನು ಹೇಳಬೇಕು ಅಂತ ಇಂಥವರಿಗೆ, ರೆಸ್ಪಾನ್ಸ್ ಇಲ್ಲದೆ ಇರುವಂಥ ಅಧಿಕಾರಿಗಳಿಗೆ ಏನು ಹೇಳಬೇಕು ಅಂತೇಳಿ. ಹಾಸ್ಟೆಲ್ ಒಳಗೆ ನುಗ್ಗಿ ಪಾಪ ಅಲ್ಲಿರುವಂಥ ವಿದ್ಯಾರ್ಥಿಗಳು ಇಡೀ ರಾತ್ರಿ ಜಾಗರಣೆ ಮಾಡುವಂಥ ಪರಿಸ್ಥಿತಿ, ಇರುವಂಥ ಎಲ್ಲ ವಸ್ತುಗಳನ್ನು ಕಳೆದುಕೊಂಡಿದ್ದಾರೆ. ಬುಕ್ಸ್ ಆಗಿರ್ಬೋದು, ಮತ್ತೊಂದು ಮಗದೊಂದು ಬ್ಯಾಗ್ಸು. ಈ ರೀತಿ ಆದರೆ ಹೆಂಗೆ ಇದು ಬ್ರ್ಯಾಂಡ್ ಬೆಂಗಳೂರು ಹೆಂಗಾಗಲಿಕ್ಕೆ ಸಾಧ್ಯ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.